ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ನೂತನ ನಗರ ವಸತಿ ಯೋಜನೆಯ ಅಧ್ಯಕ್ಷರಿಗೆ ಹಾಗೂ ಸದಸ್ಯರಿಗೆ ಸನ್ಮಾನ. ನೂತನವಾಗಿ ಆಯ್ಕೆಯಾದ ವಸತಿ ಯೋಜನೆ ಅಧ್ಯಕ್ಷರಾದ ಶರಣಬಸು ಕಾಕಾ ಡಿಗ್ಗಾವಿ ಮತ್ತು ಸದಸ್ಯರುಗಳಾದ ಸೋಮಶೇಖರ್ ಉಪ್ಪಾರ್, ಶಹಪುರ್ ರೇವಣಸಿದ್ದಪ್ಪ ಯಾಳಗಿ, ಮಕ್ತು ಪಾಟೀಲ್, ದೇವೇಂದ್ರಪ್ಪ ವಟಾರ. ನೂತನವಾಗಿ ಆಯ್ಕೆಯಾದ ಸದಸ್ಯರಿಗೂ ಹಾಗೂ ಅಧ್ಯಕ್ಷರಿಗೂ ಹಿರಿಯ ಪತ್ರಕರ್ತರಾದ ಪವನ್ ಕುಲಕರ್ಣಿ ಅವರ ಮನೆಯಲ್ಲಿ ಕೆಂಬಾವಿ ಪತ್ರಕರ್ತರ ಬಳಗದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಹಜ್ ಯಾತ್ರೆ ಪೂರ್ಣಗೊಳಿಸಿ ಬಂದಿರುವ ಇಲಿಯಾಸ್ ನಲತ್ವಾಡ ಅವರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಡಿಸಿ ಪಾಟೀಲ್ ರವರು ಮಾತನಾಡುತ್ತಾ, ಕೆಂಬಾವಿ ಪುರಸಭೆಯ ನಗರ ವಸತಿ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಕೆಂಬಾವಿಗೆ ಇನ್ನೂ ಹೆಚ್ಚಿನ ಮನೆ ತಂದು ಬಡವರಿಗೆ ಅನುಕೂಲವಾಗುವಂತೆ ಮಾಡಬೇಕು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ವಾಮನರಾವ್ ದೇಶಪಾಂಡೆ, ಮಣಿಪಾಲ್ ರೆಡ್ಡಿ, ಸಾಹುಕಾರ್ ಡಿಗ್ಗಾವಿ, ವಾಟಿ ಪಾಟೀಲ್, ರಫೀಕ್ ವಡಿಕೇರಿ, ಶಿವಯೋಗಿ ಕುಂಬಾರ್, ರಂಗಪ್ಪ ವಡ್ಡರ್, ಕುಮಾರ್ ಆರ್ ಮೋಪ್ಕಾರ್, ಸಂಗಣ್ಣ ಸಾಹುಕಾರ್ ತುಂಬಗಿ, ಭೀಮನಗೌಡ ಮಲ್ಕಾಪುರ್, ಸಂತೋಷ್ ಗುಂಡಲಕೇರಿ, ಪರಶುರಾಮ್ ಸುರಗಯ್ಯ ಇಂಡಿ, ಇನ್ನೂ ಅನೇಕ ಜನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕೆಳಗಿಂದ ಹೊಡಿತೈತಣ್ಣ ನಾನು.
ಸ್ವಲ್ಪ
ಇಲ್ಲ ಇಲ್ಲ, ಯಾಕೆ?
ಬಾಣ.
ಸದಸ್ಯರಿಗೆ ನಮ್ಮ ಪತ್ರಕರ್ತರ ಬಳಗದ ವತಿಯಿಂದ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಹಾಗೂ ಕೆಂಭಾವಿ ಪಟ್ಟಣದ ಎಲ್ಲ ಹಿರಿಯರಿಗೂ ಪುರಸಭೆ ಸದಸ್ಯರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ನೂತನ ಒಂದು ಆಶ್ರಯ ಕಮಿಟಿ ಆಗಿದೆ. ಆಶ್ರಯ ಕಮಿಟಿ ಇನ್ನು ಟೈಮ್ 3-4 ವರ್ಷ ಆಶ್ರಯ ಕಮಿಟಿ ಟೈಮ್ ಇರುತ್ತೆ. ಸೊ ಎಲ್ಲರ ಸಹಯೋಗದೊಂದಿಗೆ, ಯಾವುದೇ ಪಕ್ಷ ಭೇದವನ್ನು ಮರೆತು ಎಲ್ಲರ ಸಹಯೋಗದೊಂದಿಗೆ ನಮ್ಮ ಕೆಂಭಾವಿ ಪಟ್ಟಣಕ್ಕೆ ಲಾಭ ಆಗೋ ದೃಷ್ಟಿಯಿಂದ, ಬಡವರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಎಷ್ಟಾಗುತ್ತೆ ಅಷ್ಟು ಮನೆಗಳನ್ನು ತಂದು, ಯಾಕಂದ್ರೆ ಸರ್ಕಾರದಿಂದ ಕೆಲವು ಮನೆಗಳು ಬಂದೇ ಬರ್ತಾವ. ಅದಲ್ಲದೆ ನಿಮ್ಮ ಆಶ್ರಯ ಕಮಿಟಿಯವರು ಸ್ವಲ್ಪ ಹೆಚ್ಚಿನ ಫೋರ್ಸ್ ಹಾಕಿದ್ರೆ, ಯಾಕಂದ್ರೆ ಮಿನಿಸ್ಟರ್ ನಮ್ಮವರೇ ಇದ್ದಾರೆ, ಇನ್ಚಾರ್ಜ್ ಮಿನಿಸ್ಟರ್ ನಮ್ಮವರೇ ಇದ್ದಾರೆ, ಸ್ವಲ್ಪ ನಿಮ್ಮ ಕಡೆಯಿಂದ ಹೆಚ್ಚಿಗೆ ಫೋರ್ಸ್ ಹಾಕಿದ್ರೆ ಈಗ 500 ಮನೆ ಬದಲಿ 1000 ಮನೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಆಶ್ರಯ ಕಮಿಟಿ ಸದಸ್ಯರು ನಮ್ಮ ಊರಿನ ಎಲ್ಲ ಪಟ್ಟಣದ ಪ್ರತಿ ಅಂದ್ರೆ ಬಡವರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಹೆಚ್ಚಿನ ಮನೆಗಳನ್ನು ತಂದು ಹಂಚೋಂಗಾಗಲಿ ಅಂತ ನಮ್ಮ ಎಲ್ಲ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.